ಅಂತಾರೇನ?
ಪ್ರೀತಿ ಶುರು ಆದ ಮೇಲ
ಅಲ್ಲ ಅಲ್ಲ ಅಲ್ಲ, ನಂದ ನಿಂದ ತಿಂಡಿ ನೋಡೇ ಬಿಡೋಣ ಇವತ್ತು. ಛೀ, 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 ಛೀ. ಛೇ, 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 ಛೇ. ಇದು ಏನು ಊರೈತ್ರಿ, ಏನು ಊರೈತ್ರಿ ಅಪ್ಪ? ಒಂದರ ಚಂದಾಗಿರೋ ಹುಡುಗಿಯರು ಬಂದು ಚೆಕ್ ಮಾಡಿಸ್ಕೊಂಡು ಹೋಗ್ಲಿಲ್ಲ ನನ್ನ ಹತ್ರ. ಡಾಕ್ಟ್ರ ಬರೀ ನಂದು ಇಲ್ಲಿ ಮುಟ್ಟಿ ನೋಡಿ ಗೊತ್ತಾವ್ರಿ ಅವನ. ಅಲ್ಲ, ಈ ಅಂಜಲಿ ಮೊನ್ನೆ ಮಾಡಿಸ್ಕೊಂಡು ಹೋಗ್ಯಾಳ, ಎಲ್ಲಿಗೆ ಹೋಗಿರ್ಬೇಕು ಅಂತೀನಿ. ಹೋಗಿ ಬಿಟ್ಲೇನ ಮೇಲೆ?
ಚಾಲು ಆತ ಸೀಸನ್, ಬಾರ ಹುಡುಗ ಮಧ್ಯಾಹ್ನ ಮಾಡೋನು ನಾವು ಭಜನ. ಮಾಲಕನ ಕೇಳ್ತಾನ ಗೋವಾಕ ಹೋಗುನ, ಚೈನಿಗೆ ರೊಕ್ಕ ಕೊಡ್ತಾನ. ಗೋವಾ ಬೇಕಾದಂಗ ತಿರುಗುನ, ಅತ್ತ ಓಡಿ ಹೋಗುನ. ಗೋವಾ ಬೇಕಾದಂಗ ತಿರುಗುನ, ಅತ್ತ ಓಡಿ ಹೋಗುನ.
ದುದನಿಯ ಪೋರಿ,
ಹೌದಾ?
ದುದನಿಯ ಪೋರಿ, ದುದನಿಯ ಪೋರಿ, ಬಂದೇನಿ ಯಾರಿ, ತಿರುಗಿಸಬೇಡ ನಿನ್ನ ಮಾರಿ, ಹುಡುಗಿ ತಿರುಗಿಸಬೇಡ ನಿನ್ನ ಮಾರಿ. ದುದನಿಯ ಪೋರಿ ಬಂದೇನಿ ಯಾರಿ, ತಿರುಗಿಸಬೇಡ ನಿನ್ನ ಮಾರಿ. ಮನಸಾತು ನಿನ್ನ ಮ್ಯಾಲ ಇಲ್ಲಿಗೆ ಬಂದೀನಿ, ಮನಸಾತು ನಿನ್ನ ಮ್ಯಾಲ ಇಲ್ಲಿಗೆ ಬಂದೀನಿ, ತಿರುಗಿಸಬೇಡ ನಿನ್ನ ಮಾರಿ.
ಏನ್ರಿ ಡಾಕ್ಟರ್ ಸಾಹೇಬ್ರ, ನೀವು ಇಲ್ಲಿ?
ನೀನೇನ ಅಂಜಲಿ, ಮೊನ್ನೆ ಮಾಡಿಸ್ಕೊಂಡು ಹೋದ ಗಿರಾಕಿ ಇವತ್ತು ಸಿಕ್ಕಿಯಲ್ಲ, ಇದೆಯೋ ಇಲ್ಲ ಅನ್ಕೊಂಬಿಟ್ಟಿದ್ ನಾನು, ಹೋಗಿ ಬಿಟ್ಟಾಳೇನ ಅನ್ಕೊಂಡಿದ್ದೆ.
ಆ ನಮನೆ ಮಾಡ್ತೀನಿ, ಅದಕ್ಕೆ ಹೋಗಿದ್ದೆ ಅಂತ.
ಹಾ.
ಅಯ್ಯೋ ಅಯ್ಯೋ ಯಪ್ಪ ಡಾಕ್ಟರ್ ಸಾಹೇಬ್ರ, ಏನು ಕೇಳ್ತೀರಿ ಅಪ್ಪ ಅದ್ರ ಕತಿ, ಅದ್ರ ಸಂಬಂಧ ಜೀವನನ ಸಾಕಾಗೋಗೈತೆ ಬಾರಯ್ಯ, ಸಾಕ್ ಸಾಕ್ ಸಾಕಾಗೋಗೈತಿ.
ಎಬ್ಬಸ್ತಾಳಿರ, ಅಷ್ಟು ಸಾಕಾತ ನಿನಗ?
ಏ ಕೇಳ್ತೇನ ನೀ?
ಅಂಜಲಿ, ನಾನು ಮೊದಲೇ ಹೇಳಿದ್ನಲ್ಲ, ನಾನು ಮಾಡೋದು ಹೇಳು ಹೇಳು.
ಯಾಕ ಗೊತ್ತೇನ? ಎದಕ್ ಸಾಕಾಗೈತಿ ಗೊತ್ತೇನ?
ಹೇಳು.
ನೀ ಯಾವಾಗ ನಿನ್ನ ಸೂಜಿ ಏನು, ನೀ ಏನು, ಇವನವನ ನೀ.
ಏ ಇಲ್ಲ ಇರೋ, ನಾನು ಹೇಳ್ತೀನಿ ಇರು.
ಹ್ಞೂ ಹೇಳು.
ನೀನು ಮಾಡಿಸ್ಕೊಳ್ಳುವಾಗ ಬಾಳ ಅಂದ್ರೆ ಬಾಳ ಒದ್ದಾಡ್ತಿ, ಅದಕ್ಕ ನೋವಾಗಿ ನಿನಗ ಹಂಗಾಗ್ಬಿಟ್ಟೈತಿ.
ಹಂಗ ನೋವು ಆಗೈತಂತೇನ?
ಹಾ.
ಏ ಅಪ್ಪ, ನೋವು ಅಂತಿಂತ ನೋವು ಅಲ್ಲದು, ಸಾಧಾರಣ ನೋವು ಅಲ್ಲ ಮಾರಾಯ.
ಮತ್ತ ಮತ್ತ
ಏನ ನಿನ್ನ ಸೂಜಿ, ಏನ ನಿನ್ನ ಸೂಜಾಗಿಂದ ಎಣ್ಣೆ, ಇವನವನ ನೀ ಯಾವಾಗ ನನಗ ಇಂಜೆಕ್ಷನ್ ಮಾಡಿ ಏನು ಮಲಗಿಸಿದಲ್ಲ, ಅವಾಗ ಇವನವನ ನಾನು ಎಲ್ಲ ದಿನ ಅನ್ನೋದು ಒಂದ ಕ್ಷಣ ಮರ್ತ ಹೋಗಿತ್ತು. ಯಾವಾಗ ನೀ ಇಂಜೆಕ್ಷನ್ ಮಾಡಿ ಇಂಜೆಕ್ಷನ್ ಹೊರಗೆ ತಗದೆ ರಗತ್
ನೀನು ಮಾಡಿಸ್ಕೊಳ್ಳುವಾಗ ಬಾಳ ಅಂದ್ರೆ ಬಾಳ ಒದ್ದಾಡ್ತಿ ನೋಡುವ ಹುಡುಗಿ. ಅದ್ರಾಗು ಬ್ಯಾರೆ ನೀನು ಹೊಸದಾಗಿ ಮಾಡಿಸ್ಕೊಂಡಿಯಲ್ಲ, ಅದಕ್ಕ ಚುಚ್ಚಿ ಗಿಚ್ಚಿ ಮುರ್ಕೊಂಡು ರಕ್ತ ಬಂದಿರ್ತದೆ.
ಹ್ಞೂ.
ಹೊಸದಾಗಿ ಮಾಡಿಸ್ಕೊಂಡ್ರೆ ರಕ್ತನೇ ಬರೋದು, ಇನ್ನೇನು ಬರ್ತದೆ ಹೇಳು? ಸೂಜಿ ಮಾಡಿಸ್ಕೊಂಡ್ರಿ.
ಡಾಕ್ಟರ್ ಸಾಹೇಬ್ರ, ಡಾಕ್ಟರ್ ಸಾಹೇಬ್ರ, ರಗತ ಅಷ್ಟ ಬಂದ್ರ ನಾನು ಸುಮ್ಮನೆ ಸುಮ್ಮನೆ ಸೈಲೆಂಟ್ ಆಗ್ತಿದ್ದೆ.
ಹಾ ಹೇಳ್ರಿ. ಮತ್ತ
ರಕ್ತ ಜೊತೆಗೆ ನೀನ್ ಎಣ್ಣಿನ ಹೊರಗೆ ಬರಾಕತ್ತಿತ್ತು.
ಏ ನಿಮ್ಮೋನ್ ಕಬರ್ಗೆ ಏನು ಮಾತಾಡ್ತೆ ಬದ್ನಾಗ ಹಾಕತ್ತೆ, ಸ್ವಲ್ಪ ಬಿಡಿಸಿ ಹೇಳ. ನಮ್ಮೂರಾಗ ಕೆಲವು ಮಂದಿ ಅದ್ರ ಚಲೋ ಇಲ್ಲ, ಎಣ್ಣೆ ಅಂದ್ರೆ ಏನನ್ನ ತಿಳ್ಕಂತಾರ, ಸೂಜಿಲಿರೋ ಎಣ್ಣೆ ಅಂತ ಹೇಳ ಕಬರ್ಗೇಡೆ.
ಅದ ಇಂಜೆಕ್ಷನ್ ಎಣ್ಣೆ ಹೊರಗೆ ಬರಾಕತ್ತಿತ್ತು.
ಮತ್ತ ಹಂಗ ಹೇಳ್ಬೇಕು, ನಮ್ಮ ಹುಡುಗರು ಸರಿ ಇಲ್ಲ.
ಅವ್ರು ಬಿಡು ನೀ.
ಅಲ್ಲ, ಕರೆಕ್ಟ್ ಆಗಿ ಒಳಗ ಚುಚ್ಚಿ ಎಣ್ಣೆ ಬಿಟ್ಟಿದ್ದಲ್ಲ ನಿನಗೆ, ಅದು ಹೆಂಗ ಬಂತು ಹೊರಗೆ?
ನೋ ಡಾಕ್ಟರ್ ಸಾಹೇಬ, ನೀ ಹಂಗ ಅಷ್ಟೊಂದು ತುಂಬಿಸಿ ತುಂಬಿಸಿ ಮಾಡಬಾರ್ದು ನಮಗ.
ಹಾ
ಅಷ್ಟು ತುಂಬಿಸಿ ಮಾಡಿದ್ರ ತ್ರಾಸ ಆಗುತ್ತ.
ಮತ್ತ ತ್ರಾಸ ಆಕತ್ತೇನ?
ಆ ಮತ್ತ
ಎಲ್ಲ ಅಥವಾ ತ್ರಾಸ?
ನೀ ಎಲ್ಲಿ ಚುಚ್ಚಿದೆ ಅಲ್ಲಾಗಕತ್ತಿತ್ತು.
ಹೌದೇನು? ನಿಮ್ಮಂತ ಹುಡುಗಿಯರಿಗೆ ತ್ರಾಸ ಆಗಬಾರ್ದಂತೇಳಿ ಅವಾಗಲೇ ಕೈಯ ಕೊಟ್ಟು ಬಿಟ್ಟಿರ್ತೀವಲ್ಲ, ಎರಡು ದುಂಡನು ಒಂದು ಒದ್ದಂದು ಗಬಕ್ಕನ ಬಾಯಾಗ ಇಟ್ಕೊಂಡ್ಬಿಡ್ಬೇಕು.
ಏನದು? ಏನ್ರಿ ಡಾಕ್ಟರ್ ಸಾಹೇಬ್ರ, ಅದೇನು ಎರಡು ದುಂಡನು ಒಂದು ಉದ್ದನು ಏನ್ ನೀವು ಕೊಟ್ಟಿದ್ದು?
ಆದರೆ ನಿನಗಿದು ಹತ್ತಿತ್ತಲ್ಲ ಹೊಟ್ಟೆ ನೋವು, ಹೊಟ್ಟೆ ನೋವು ಅದು ಹತ್ತಂತೇಳಿ ಎರಡು ಗುಳಿಗೆ ತಗೊಂಡು ಹೇಳಿದ್ನಲ್ಲ ದುಂಡನವು, ಅದನ್ನ ನುಂಗಿ ಬಿಟ್ರೆ ಕಮ್ಮಿ ಆಗಿಬಿಡುತ್ತೆ.
ಹಾ ಆ
ಅದೇ ಒಂದು ಉದ್ದನ್ನು ಕೊಟ್ಟಿದ್ನಲ್ಲ ಪಪ್ಪು ಪಪ್ಪು ಲಾಲಿ ಪಪ್ಪು, ಇಲ್ಲಿ ನಾಲಿಗೆ ಹೊರಗೆ ಚಾಚಿ ಅಮ್ ನಮ್ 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 ಅಂತ ಚೀಪಿ ಬಿಟ್ರೆ ಸಮಾಧಾನ ಆಗಿ ಬಿಡುತ್ತಂದೆ ಅಂಜಲಿ.
ನೆನಪಾಗಿಲ್ಲ ಬರ್ರಿ ಡಾಕ್ಟರ್ ಸಾಹೇಬ್ರ, ನೀವು ಕೊಟ್ಟಿದ್ದು ಎಲ್ಲಿ ಇಟ್ಟು ಬಂದಿದ್ ನೀನು ಅದು ಹೋಗ್ಲಿ ಬಿಡ್ರಿ ರೀ ಡಾಕ್ಟರ್ ಸಾಹೇಬ್ರ.
ಹಾ
ನೀವು ನನ್ನ ಮೇಲೆ ಇಷ್ಟು ಪ್ರೀತಿಯಿಂದ ಪ್ರೀತಿ ಇಟ್ಟಿರಿ ಅಂದ ಮ್ಯಾಲ ಇವತ್ತಿನಿಂದ ನಾನು ನಿಮ್ಗೆ ಡಾಕ್ಟರ್ ಅಂತ ಕರೆದ್ರ ನಮ್ಮ ತಾಯಾಣಿ ನಾನ್ ನಿಮಗ ಪ್ರೀತಿಯಿಂದ ಮಮ್ಮ
ಹಾ ಮತ್ತೇನಂತ ಕರಿತಿ ಹೇಳು ಮತ್ತೆ? ಹಾ ಅಯ್ಯೋ ನನ್ನ ಚಿನ್ನ,
ಸಾಧ್ಯ ಆತಿವನ ಚೊಣ್ಣ
ಹಾಗಿಲ್ಲ ಬಿಡು ನೀನು ಒಣ್ಣ.
ಹಂಗ
ಹಾ ನನ್ನ ಜೀವಕ್ಕ ಸಾಯೋ ಕುಡುಕನಿಗೆ ಸರಾಯಿ ಕೊಟ್ಟಂಗ ಆಯ್ತು ನೋಡಿ ಇವಾಗ.
ಹಂಗಾದ್ರ ಮಮ್ಮ, ಇದೇನು ನಿನ್ನ ಮಾತಿನ ಅರ್ಥನ ಅರ್ಥ ಆಗೋಲ್ದಲ್ಲ ನನಗ.
ಹಾ ಅಂದ್ರೆ ಹಸಿದು ಹೊಟ್ಟೆಗೆ ಶಬ್ಬೀರ್ ಹತ್ರ ಎಗ್ ರೈಸ್ ಕೊಟ್ಟಂಗ ಆಯ್ತು ಅಂದೆ.
ಹೆಂಗಂದೆನಾ?
ಹಾ ಅಂಜಲಿ, ಅಂಜಲಿ, ನನಗೂ ನಿನ್ನ ಮ್ಯಾಲ ಒಂದು ನಮೂನಿ ಪ್ರೀತಿ ಶುರುವಾಗಿ ಬಿಟ್ಟೈತಿ.
ಹಂಗಾದ್ರ ಮತ್ತೆ ಯಾಕೆ ತಡ? ಹಾ ಅಂಜಲಿ ಹೇಳಪ್ಪ. ನನಗೂ ನನ್ನ ಮ್ಯಾಲ ಇದಕ್ಕೆ ಪ್ರೀತಿನಲ್ಲ ತಿಂಡಿ ಎತ್ತರ.
ಆ ಹಂಗಾದ್ರ ಮಾಮ ಪ್ರೀತಿ ಶುರು ಆದ ಮೇಲ
ತಿಂಡಿ ಅಂತಾರೇನ? ಅಲ್ಲ ಅಲ್ಲ ಅಲ್ಲ, ನಂದ ನಿಂದ ತಿಂಡಿ ನೋಡೇ ಬಿಡೋಣ ಇವತ್ತು.
ನಂದು ಬೆಚ್ಚ ಬೀಳ್ತಾನಾದ್ರೂ ಮುಗಿಯಂಗಿಲ್ಲ ದೋಸ್ತ.
ನಂದು ಮುಗಿಯಂಗಿಲ್ಲ, ನಿಂದ ಏನಿದ್ರು ಇವತ್ತು ನೈಟ್ ವರ್ಗ ಅಷ್ಟೇ. ಎಷ್ಟು ಮಾಡ್ಕೋಬೇಕು ಅಷ್ಟು ಮಾಡ್ಕೊಂಡು ನಡೆ ನಡೆ.
ಮಾಮ ಹಿಂಗಿರ್ಬೇಕು. ಒಂದ್ ಇವಂದರ ಮುರಿದಿರ್ಬೇಕು ತಿಂಡಿ, ಇಲ್ಲ ನಂದರ ಮುರಿರ್ಬೇಕು ಮಾಮ.
ಹಾ. ನಂದು ಮುರಿಯೋದಾಗಲ್ಲ ಬಿಡು ನೀನು. ಏನ್ ಅನ್ಕಂಡಿ ನನ್ನ?
ಪ್ರೀತಿ ಮಾಡಾಕತ್ತಿಯಲ್ಲ, ಅಂತೂ ಇಂತೂ ಚಾಲು ಮಾಡಿ ಬಿಡು ನಮ್ ಪ್ರೀತಿ ಗಾಡಿ.
ಹ್ಮ್. ಹಾ. ಆ ಪ್ರೀತಿಯ ಕಟ್ಟದೇ ಬಿಡೋಣ ಮತ್ತೆ ಇವಾಗ.
ಗಾಡಿ ಚಾಲು ಮಾಡೇ ಬಿಡು.
ಮಾಡೋಣ. ಚಲೋ ಆಗೈತಂದ್ರೆ ಮುಂದೆ.